ನನ್ನ ಮಕ್ಕಳು ಎರಡು ಒಳಗದಾವ್, ನಾನು ಎರಡು ಮಕ್ಕಳು ಒಳಗದಾವ್ರಿ. ನಾ ಬಾಡಿಗೆ ತುಂಬಬೇಕು, ಮನಿ ನಡಿಬೇಕಂತ ನನ್ ಭಾಳ ತ್ರಾಸ ಆಗಾಕುಂತದ್ರಿ. ನೀವು ನಾಲ್ಕು ಮಂದಿ ಕೂಡಿ ಇದನ್ನ ಎಲೆಕ್ಷನ್ ಮಾಡಕ್ ಕುಂತೀರಲ್ರಿ, ನೀವು ಮಾಡಿ ಬೇಡ ಅನ್ನಂಗಿಲ್ಲ. ನಾವು ಹುಡುಗರು ತರ್ತಾನೆ ಅಂತೇಳಿ ನೀವು ಬರ್ದ್ ಕೊಡ್ರಿ, ನಾವು ಎಲೆಕ್ಷನ್ ಮಾಡ್ರಿ ನೀವು. ಆಮೇಲೆ ಎಲೆಕ್ಷನ್ ಮಾಡ್ತೀರಿ ನೀವು. ನಮ್ಮ ಹುಡುಗರು ಹೊರಗೆ ತರಬೇಕು, ನೀವು ಬರ್ದ್ ಕೊಡ್ಬೇಕು ನೀವು ಗ್ಯಾರಂಟಿ ಅಂತೇಳಿ. ನಿಮ್ಮ ಹುಡುಗರು ತಗೊಂಡ್ ಬರ್ತೀವಿ ಅಂತ ನೀವು ಬರ್ದ್ ಕೊಡ್ರಿ, ಆಮೇಲೆ ಎಲೆಕ್ಷನ್ ಮಾಡ್ರಿ ನೀವು. ಎಲೆಕ್ಷನ್ ಮಾಡಕ್ಕೂ ಕೊಡಂಗಿಲ್ಲ ನಾವು.
ಮನೆ ಪರಿಸ್ಥಿತಿ ಹೆಂಗೈತಮ್ಮ?
ಮನಿ ಪರಿಸ್ಥಿತಿ ಏನ್ ಭಾಳ ಇದನ್ನ ಐತ್ರಿ ಮನಿ ಪರಿಸ್ಥಿತಿ. ಎರಡು ಮಕ್ಕಳು ಅದಾವ ನಾನು ಒಳಗೆ, ನಾ ಹೆಂಗ್ ಮಾಡ್ಬೇಕ್ರಿ? ನಾಲ್ಕೂವರೆ ಸಾವಿರ ರೂಪಾಯಿ ಬಾಡಿಗೆ ತುಂಬಬೇಕು ನಾನು. ನನ್ನ ಮನಿ ಹೆಂಗ್ ನಡಿಬೇಕು, ಅವ್ರ ಹೆಂಡ್ರ ಮಕ್ಳು ಹೆಂಗ್ ಜೋಪಾನ ಮಾಡ್ಬೇಕು ನಾನು? ಒಳಗಿದ್ದಾರ ಹೆಂಡ್ರ ಮಕ್ಳು ಅದಾವು. ಏನ್ ಕೊಡ್ತಾರ್ರಿ? ಕೊಟ್ರ ಎಲ್ಲಿ ಮಟ್ಟ ಆಕೈತ್ರಿ ಅದು? ವರ್ಷದ ಗಂಟ್ಲನ್ನ ಆಕೈತಿ ಕೊಟ್ಟಿದ್ದವ್ರು.
ಎಲ್ಲ ಏನು ಬ್ಯಾಡ್ರಿಪ್ಪ, ನಮ್ಮ ಮಕ್ಕಳಿಗೆ ಕಳಿಸ್ಬಿಡ್ರಿಪ್ಪ ಸರ್, ಸಾಕ್ರಿ
ಹಾ, ನಮಗ್ ಏನ್ ಬ್ಯಾಡ್ರಿ. ಯಾರು ಎರಡು ವರ್ಷದಿಂದ ನಾನ್ ನೋಡಾಕ್ ಕುಂತೀವಿ, ನಮ್ ಮಕ್ಕಳು ನಮ್ಗ್ ಹೊರಗ್ ತಗೊಂಡ್ ಬರ್ರಿ, ಏನ್ ಬೇಡ ನಮ್ಗ.
ಮಕ್ಕಳಿಗೆ ಕಳಿಸ್ಬಿಡ್ರಿ.
ಆತ್ರಿ, ಏನ್ ಕೊಡೋದು ಬೇಡ.
ಎಲೆಕ್ಷನ್ ಬೇಡಮ್ಮ ಈಗ.
ಎಲೆಕ್ಷನ್ ಬೇಕ್ರಿ, ಎಲೆಕ್ಷನ್ ಮಾಡ್ಕೊಳ್ರಾಕ ಅವ್ರು. ಎಲೆಕ್ಷನ್ ಮಾಡಕ್ ಬೇಡ ಅನ್ನಂಗಿಲ್ಲ, ಮಾಡ್ಕರಿ ಎಲೆಕ್ಷನ್. ನಮ್ಮ ಮಕ್ಕಳು ಕರ್ಕೊಂಡ್ ಬರ್ರಿ ಹೊರಗ.
ನಾಲ್ಕು ಮಂದಿ ನಿಂತಾರ, ನಾಲ್ಕು ಮಂದಿ ಸೈನ್ ಮಾಡಿ ಕೊಡ್ರಿ.
ಹಾ, ಕೊಡ್ಲಿ ಅವ್ರು. ನಾಲ್ಕು ಮಂದಿನೂ ಸೈನ್ ಮಾಡ್ಲಿ, ಜವಾಬ್ದಾರಿ ತಗೊಳ್ಳಿ ಅವ್ರು. ನಿಮ್ಮ ಮಕ್ಕಳು ಬರ್ತಾವ ಅಂತೇಳಿ ಬರ್ಲಿ ಅವರು. ಆಮೇಲೆ ನೀವು ಎಲೆಕ್ಷನ್.
ಜಾಮೀನು ಗುದ್ದಾಡಕತ್ತಿಲ್ಲ ನೀವು ಅಂಜುಮನ್ ಸಂಸ್ಥೆಯವರು.
ಏನಿಲ್ಲ, ಬರೀ ಎಲೆಕ್ಷನ್ ಗುದ್ದಾಡಕ್ ಕುಂತಾರ ಅವ್ರು. ನಮ್ ಜಮೀನಿನ ಸಂಬಂಧ ಇಲ್ಲ. ಹ್ಮ್ ಜಮೀನು ಸಸ್ಯಕ್ರಿ.
ಎರಡು ವರ್ಷದಿಂದ ಮೂವತ್ತೈದು ಮಂದಿ.
ನನ್ ಮಕ್ಕಳು ಎರಡು ಒಳಗದಾವ್,
ಯಮ್ಮ ತಡಿಬೆ. ಹಾ, ರೆಡಿ.
ನಾನು ಎರಡು ಮಕ್ಕಳು ಒಳಗದಾವ್ರಿ. ನಾ ಬಾಡಿಗೆ ತುಂಬಬೇಕು, ಮನಿ ನಡಿಬೇಕಂತ ನನ್ ಭಾಳ ತ್ರಾಸ ಆಗಾಕುಂತದ್ರಿ. ನೀವು ನಾಲ್ಕು ಮಂದಿ ಕೂಡಿ ಇದನ್ನ ಎಲೆಕ್ಷನ್ ಮಾಡಕ್ ಕುಂತೀರಲ್ರಿ, ನೀವು ಮಾಡಿ ಬೇಡ ಅನ್ನಂಗಿಲ್ಲ. ನಾವು ಹುಡುಗರು ತರ್ತಾನೆ ಅಂತೇಳಿ ನೀವು ಬರ್ದ್ ಕೊಡ್ರಿ, ನಾವು ಎಲೆಕ್ಷನ್ ಮಾಡ್ರಿ ನೀವು. ಆಮೇಲೆ ಎಲೆಕ್ಷನ್ ಮಾಡ್ತೀರಿ ನೀವು. ನಮ್ಮ ಹುಡುಗರು ಹೊರಗೆ ತರಬೇಕು, ನೀವು ಬರ್ದ್ ಕೊಡ್ಬೇಕು ನೀವು ಗ್ಯಾರಂಟಿ ಅಂತೇಳಿ. ನಿಮ್ಮ ಹುಡುಗರು ತಗೊಂಡ್ ಬರ್ತೀವಿ ಅಂತ ನೀವು ಬರ್ದ್ ಕೊಡ್ರಿ, ಆಮೇಲೆ ಎಲೆಕ್ಷನ್ ಮಾಡ್ರಿ ನೀವು. ಎಲೆಕ್ಷನ್ ಮಾಡಕ್ಕೂ ಕೊಡಂಗಿಲ್ಲ ನಾವು.